ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಏನು ಅಂತ ನೀವು ಆಲ್ರೆಡಿ ತಮ್ಮನೇನ ನೋಡಿರ್ತೀರಾ. ಹೌದು, ಜುಲೈ ತಿಂಗಳಿಂದ ಎಲ್ಲ ಗೃಹಲಕ್ಷ್ಮಿಯರಿಗೂ ಕೂಡ ಆ, ಹಣ ಕ್ಯಾನ್ಸಲ್ ಆಗುತ್ತೆ, ಸ್ಟಾಪ್ ಆಗುತ್ತೆ ಅಂತ ಆ, ನೋಡಿರ್ತೀರಾ. ಬಟ್ ನೋಡಿದ ಕೂಡಲೇ ನೀವು ಕಮೆಂಟ್ ಹಾಕಬೇಡಿ, ಫೇಕ್ ನ್ಯೂಸ್ ಇದು ಏನು ಅಂದ್ಬಿಟ್ಟು. ಪೂರ್ತಿಯಾಗಿ ವಿಡಿಯೋ ನೋಡಿ. ಎಲ್ಲರಿಗೂ ಕೂಡ ಹಣ ಬಂದಾಗಲ್ಲ, ಯಾರ್ಯಾರಿಗೆ ಏನೇನಕ್ಕೆ ಅಂತ ಈ ವಿಡಿಯೋದಲ್ಲಿ ಕ್ಲಿಯರಾಗಿ ಮಾಹಿತಿ ಕೊಡ್ತೀನಿ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಹೊಸಬ್ರು ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನಲ್ಲಿ ಆಲ್ ಅಂತ ನೋಟಿಫಿಕೇಶನ್ ಆನ್ ಮಾಡಿ. ಅವಾಗ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಶನ್ ಬಂದಿರುತ್ತೆ. ನಿಮ್ಮ ಫ್ರೀ ಟೈಮಲ್ಲಿ ಎಲ್ಲ ವೀಡಿಯೋಸ್ನು ನೋಡ್ಬೋದು. ಹಾಗೆ ನೋಡ್ತಿರೋ ಪ್ರತಿಯೊಬ್ಬರು ಕೂಡ ವಿಡಿಯೋಗೆ ಲೈಕ್ ಮಾಡಿ. ನಾನು ಮಾಡ್ತಿರೋ ವಿಡಿಯೋ ಇನ್ಫಾರ್ಮೇಟಿವ್ ಇದೆ ಅನಿಸಿದ್ರೆ, ಯೂಸ್ಫುಲ್ ಇದೆ ಅನಿಸಿದ್ರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನೀವು ಆಲ್ರೆಡಿ ತಮ್ಮನೇಲಿ ನೋಡಿರೋ ಹಾಗೆ ಜುಲೈ ತಿಂಗಳಿಂದ ಗೃಹಲಕ್ಷ್ಮಿಯರಿಗೆ Gruhalakshmi ಹಣ ಕ್ಯಾನ್ಸಲ್ ಆಗುತ್ತೆ ಅಂತ ಆ, ಇದೆ. ಆದರೆ ಎಲ್ಲರಿಗೂ ಕೂಡ ಕ್ಯಾನ್ಸಲ್ ಆಗಲ್ಲ. ಯಾರೆಲ್ಲ ಅನರ್ಹರಿರ್ತಾರೆ Gruhalakshmi ಯೋಜನೆಗೆ, ಈಗ ಸಪೋಸ್ ಯಾರೆಲ್ಲ ಟ್ಯಾಕ್ಸ್ ಪೇಯರ್ಸ್ ಇರ್ತಾರೆ, ಯಾರೆಲ್ಲ ಗೌರ್ಮೆಂಟ್ ಜಾಬಲ್ಲಿ ಇರ್ತಾರೆ, ಅವ್ರಿಗೆಲ್ಲ ಯಾವುದೇ ರೀತಿ Gruhalakshmi ಯೋಜನೆಗೆ ಅರ್ಜಿ ಸಲ್ಲಿಸೋಕ್ಕೆ ಅವರಿಗೆ ಅರ್ಹತೆನೇ ಇರೋದಿಲ್ಲ. ಬಟ್ ಅಂದರೂ ಕೂಡ ನಿಮಗೂ ಕೂಡ ಗೊತ್ತಿದೆ, ಇದೇ ರೀತಿ ರೇಷನ್ ಕಾರ್ಡಲ್ಲೂ ಕೂಡ ಅನರ್ಹರು ತುಂಬ ಇದ್ದಾರೆ ಅಂದ್ಬಿಟ್ಟು ಇವಾಗ ಈಗಲೂ ಕೂಡ ವೆರಿಫಿಕೇಷನ್ ನಡೀತಾನೆ ಇದೆ ಬಿ ಪಿ ಎಲ್ ರೇಷನ್ ಕಾರ್ಡ್ದು. ಹಾಗೆ Gruhalakshmi ಯೋಜನೆಯಲ್ಲೂ ಕೂಡ ಸಾಕಷ್ಟು ಅನರ್ಹರಿದ್ದಾರೆ. ಅವರಿಗೆ ಜ ಗೌರ್ಮೆಂಟ್ ಜಾಬಲ್ಲಿ ಇರ್ತಾರೆ, tax payers, G S T payers ಇರ್ತಾರೆ, ಅಂದರೂ ಕೂಡ ಈ ಯೋಜನೆಯ ಲಾಭನ ಪಡ್ಕೊಳ್ತಿರ್ತಾರೆ. ಸೊ ಹಾಗಾಗಿ ರಾಜ್ಯ ಮಟ್ಟದಲ್ಲಿ ಅಧಿಕಾರಿಗಳ ತಂಡನ ನೇಮಕ ಮಾಡಿ ವೆರಿಫಿಕೇಶನ್ ಮಾಡ್ತಾ ಇದ್ದಾರೆ, ಮಾಡ್ತಾರಂತೆ. ಮತ್ತೆ ಆ, ಯಾರೆಲ್ಲ ಅರ್ಹರಿದ್ದಾರೆ, ಅನರ್ಹರಿದ್ದಾರೆ ಅಂತ. ಯಾರೆಲ್ಲ ಅನರ್ಹರಿರ್ತಾರೋ ಅವ್ರದ್ದು ಇಮಿಡಿಯೇಟ್ ಆಗಿ ಆ, Gruhalakshmi ಯೋಜನೆ ಕ್ಯಾನ್ಸಲ್ ಆಗುತ್ತೆ. ಯಾರೆಲ್ಲ ಅನರ್ಹರಿರ್ತಾರೆ ಮಾತ್ರ. ಅರ್ಹರು ಯಾರಿರ್ತಾರೆ, ಇವಾಗ ಮಾಮೂಲಿ ಆ, ಇವಾಗ Gruhalakshmi ಯೋಜನೆಗೆ ಅರ್ಜಿ ಸಲ್ಲಿಸೋಕ್ಕೆ ಏನೇನು ಅರ್ಹತೆ ಇರಬೇಕು, ಅವ್ರು ಯಾರೆಲ್ಲ ಅಪ್ಲೈ ಮಾಡಿದ್ದೀರೋ ಅವ್ರಿಗೆ ಖಂಡಿತವಾಗ್ಲೂ ಆ, ನಿಮಗೆ ಯೋಜನೆ ನಡ್ಕೊಂಡು ಹೋಗುತ್ತೆ. ಯಾರಿಗೆಲ್ಲ ಅನರ್ಹರಿರ್ತಾರೆ ನೋಡಿ, ತುಂಬ ಜನ ಅಪ್ಲೈ ಮಾಡಿರ್ತಾರೆ, ಗೌರ್ಮೆಂಟ್ ಜಾಬಲ್ಲಿ ಇರೋರು, ಟ್ಯಾಕ್ಸ್ ಪೇಯರ್ಸ್, ಅಯ್ಯೋ ಅವ್ರಿಗೆ ಹೆಂಗೆ ಗೊತ್ತಾಗ್ಬಿಡುತ್ತೆ, ಎಷ್ಟೋ ಲಕ್ಷ ಜನ ಅಪ್ಲೈ ಮಾಡಿರ್ತಾರೆ, ನಾವು ಮಾಡ್ಬಿಡೋಣ ಅಂದ್ಬಿಟ್ಟು ಈಗಲೂ ಕೂಡ ಸಾಕಷ್ಟು ಅನರ್ಹರು ಈ ಯೋಜನೆಯ ಲಾಭನ ಪಡ್ಕೋತಿದ್ದಾರೆ. ಇದನ್ನ ನಿನ್ನೆ ಆ, ಕೊಪ್ಪಳದಲ್ಲಿ ಆರ್ಥಿಕ ಸಲಹೆಗಾರ, ಸಿ ಎಂ ಸಿದ್ದರಾಮಯ್ಯ ಅವರ ಆರ್ಥಿಕ ಸಲಹೆಗಾರ ಬಸವರಾಜ್ ರಾಯರೆಡ್ಡಿ ಅವರು ಆ, ನಿನ್ನೆ ಮೀಡಿಯಾ ಮುಂದೆ ತಿಳಿಸಿದ್ದಾರೆ. ಯಾರೆಲ್ಲ ಅನರ್ಹರಿದ್ದಾರೆ ಅವರಿಗೆಲ್ಲ ಜುಲೈ ತಿಂಗಳಿಂದ ಆ, ನಾವು ಈ ಯೋಜನೆದು ಆ, ಲಾಭನ ಏನು ತಗೋತಿದ್ದಾರೆ ಅವ್ರದ್ದೆಲ್ಲ ನಾವು ಕ್ಯಾನ್ಸಲೇಷನ್ ಮಾಡ್ತಿದ್ದೀವಿ ಅಂತ. ಈಗ ಸಾಕಷ್ಟು ಲಕ್ಷಾಂತರ ಜನ ಅವ್ರದ್ದು ಆಲ್ರೆಡಿ ಕ್ಯಾನ್ಸಲ್ ಆಗಿದೆ. ಯಾಕಂದರೆ B P L ration card ಇದ್ರೇ ಈ ಯೋಜನೆಗೆ ಅರ್ಜಿ ಸಲ್ಸಕ್ಕೆ ಸಾಧ್ಯ. ಅಂದರೆ ಎ ಪಿ ಎಲ್ ಅವರು ಕೂಡ ಸಲ್ಲಿಸ್ಬೋದು, ಬಟ್ ಜಾಸ್ತಿ ಜನ B P L ration card ಇರೋರೇ ಈ ಯೋಜನೆಗೆ ಅರ್ಜಿ ಸಲ್ಲಿಸಿರ್ತಾರೆ. ಅವ್ರದ್ದೆಲ್ಲ ವೆರಿಫೈ ಮಾಡಿ ಲಕ್ಷಾಂತರ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿದ್ರು. ಆ B P L ration card ಒಂದ್ಸತಿ ಕ್ಯಾನ್ಸಲ್ ಆಯಿತು ಅಂದರೆ ಅದಕ್ಕೆ ಸಂಬಂಧಪಟ್ಟಿದ್ದ ಯೋಜನೆದು ಏನೇನು ಲಾಭನ ಪಡ್ಕೋತಿರ್ತಾರೆ ಪ್ರತಿಯೊಂದನ್ನು ಕೂಡ ಕ್ಯಾನ್ಸಲ್ ಆಗುತ್ತೆ. ಈ Gruhalakshmi ಯೋಜನೆ ಒಂದೇ ಅಲ್ಲ, ಇವಾಗ ಅನ್ನಭಾಗ್ಯ ಯೋಜನೆ ಹಣ ತಗೋತಿರ್ತಾರೆ ಅಥವಾ ಬಿ ಪಿ ಎಲ್ ರೇಷನ್ ಕಾರ್ಡಿಂದ ಯಾವುದೋ ಒಂದು ಸ್ಕೀಮ್ ಅಪ್ಲೈ ಮಾಡಿರ್ತಾರೆ, ಅದ್ರ ಲಾಭನ ಪಡ್ಕೋತಿರ್ತಾರೆ. ಸೊ ಒಂದ್ಸತಿ B P L ration card cancel ಆಯಿತು ಅಂದರೆ ನಿಮಗೆ ಸ ಗೌರ್ಮೆಂಟಿಂದ ಏನೇ ಸ್ಕೀಮ್ಸಿನ ಹಣ ಬರ್ತಿದ್ರು ಕೂಡ ಪ್ರತಿಯೊಂದೂ ಕೂಡ ಕ್ಯಾನ್ಸಲ್ ಆಗುತ್ತೆ. ಬಟ್ ಅಂದರೂ ಸಹ ಈ Gruhalakshmi ಯೋಜನೆಗೆ ಅಂತಲೇ ಒಂದು ಅಧಿಕಾರಿಗಳ ತಂಡನ ನೇಮಕ ಮಾಡಿ ವೆರಿಫೈ ಮಾಡಿಸ್ತೀವಿ ಅಂದ್ಬಿಟ್ಟು ಆರ್ಥಿಕ ಸಲಹೆಗಾರರು ಇವಾಗ ನೆನ್ನೆ ಮೀಡಿಯಾ ಮುಂದೆ ತಿಳಿಸಿದ್ದಾರೆ. ನೋಡೋಣ ಇದರಲ್ಲಿ ಎಷ್ಟು ಅನರ್ಹರಿದ್ದು ಈ ಯೋಜನೆಯ ಲಾಭನ ಪಡಿತಿದ್ರು ಅಂದ್ಬಿಟ್ಟು ಖಂಡಿತವಾಗ್ಲೂ ಗೊತ್ತಾಗೇ ಆಗತ್ತೆ. ಸೊ ನೋಡೋಣ ಏನಾಗತ್ತೆ ಏನು ಅಂದ್ಬಿಟ್ಟು. ಒಟ್ಟಿನಲ್ಲಿ ಇದುವರೆಗೂ ಹತ್ತೊಂಬತ್ತನೇ ಕಂತಿನ ಹಣದವರೆಗೂ ಹಣನ ರಿಸೀವ್ ಮಾಡಿದ್ದೀರಾ ಅಂದ್ಕೊಂಡಿದ್ದೀನಿ. ಇನ್ನೇನು ಇಪ್ಪತ್ತನೇ ಕಂತಿನ ಹಣ ಕೂಡ ಆಲ್ರೆಡಿ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಹಣ ಬಂದಿದೆ ಅಂತ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಹೇಳಿದರು. ಜುಲೈ ಮೊದಲನೇ ವಾರದಲ್ಲಿ ಹಾಕೋಂಥ ಸಾಧ್ಯತೆ ಇದೆ. ಬಟ್ ಅದ್ರ ಬಗ್ಗೆ ಯಾವುದೇ ರೀತಿ ಮಾಹಿತಿ ಬಂದಿಲ್ಲ. ಖಂಡಿತ ಅದ್ರ ಬಗ್ಗೆ ನಾನು ಬಂದೇ ತಿಳಿಸ್ತೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. I hope ಈ ವಿಡಿಯೋದಿಂದ ಸ್ವಲ್ಪನಾದರೂ ಮಾಹಿತಿ ಸಿಕ್ತು ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ಹಾಗೆ ಗ್ಯಾರಂಟಿ ಯೋಜನೆಗಳಲ್ಲಿ ಇನ್ನೊಂದು ಮುಖ್ಯವಾದಂತಹ ಯೋಜನೆ ಅಂದರೆ ಶಕ್ತಿ ಯೋಜನೆ. ಇದರಲ್ಲೂ ಕೂಡ ಅಂದರೆ ಜೂನ್ ಒಂದನೇ ತಾರೀಕಿಂದ ಪುರುಷರಿಗೂ ಕೂಡ ಉಚಿತವಾಗಿ ಬಸ್ ಪ್ರಯಾಣ ಮಾಡ್ಬೋದು ಅಂದ್ಬಿಟ್ಟು ಸಾರಿಗೆ ನೌಕರರೇ ತಿಳಿಸ್ತಿದ್ದಾರೆ. ಅದು ಯಾಕೆ ಏನೋ ನಿಜವಾಗ್ಲೂ ಇದು ವಿಷಯ ಸುಳ್ಳ ನಿಜನ ಅಂದ್ಬಿಟ್ಟು ನಿನ್ನೆ ನಾನು ಡೀಟೇಲಾಗಿ ವಿಡಿಯೋ ಮಾಡಿ ತಿಳಿಸಿದ್ದೀನಿ. ನಿಮ್ಗೆ ಇಂಟ್ರೆಸ್ಟ್ ಇತ್ತು ಅಂದರೆ ಅದನ್ನ ಕೂಡ ಚೆಕ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಾ ಇದ್ದರೆ ಈಗಲೇ ಹೋಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನಲ್ಲಿ ಆಲ್ ಅನ್ನ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, thank you so much. ನಿಮ್ಮ ಸಪೋರ್ಟ್ ತುಂಬಾ ಇಂಪಾರ್ಟೆಂಟು. ಪ್ರತಿಯೊಬ್ಬರು ಕೂಡ ಸಪೋರ್ಟ್ ಮಾಡಿ, ನಂಗೆ ಇನ್ನೂ ಕೂಡ ಮೋಟಿವೇಶನ್ ಸಿಗುತ್ತೆ. ಇದೇ ರೀತಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಏನೇ ವಿಡಿಯೋ ಅಪ್ಡೇಟ್ಸ್ ಬಂದರೂ ಕೂಡ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಹಾಗೆ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡೋದನ್ನ ಮರಿಬೇಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.